ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಮ್ಮ ಕಚೇರಿಗೆ ಬಂದು ಒಬ್ಬರಿಗೆ ಶುಭ ಫಲ ದೊರೆತಿದ್ದು, ಮದುವೆ ಎಲ್ಲ ಆಯಿತು, ಮಗುನೂ ಸಹ ಆಯಿತು. ನಾವು ಹೇಳಿದ್ದ ಸಲಹೆಗಳನ್ನು ಪಾಲಿಸಿದ ಮೇಲೆ ಅವರಿಗೆ ಒಳ್ಳೆಯದಾಯಿತು. ಅವರು ಅವರ ಫ್ರೆಂಡ್ ಒಬ್ಬರನ್ನು ನನ್ನ ಕಚೇರಿಗೆ ಕರ್ಕೊಂಬಂದಿದ್ರು. ಅವರ ಮದುವೆ ಏನು ಮಾಡಿದರೂ ಸೆಟ್ಟಾಗ್ತಾ ಇರಲಿಲ್ಲ. ಹಾಗಾಗಿ ನನ್ನ ಕಚೇರಿಗೆ ಕರ್ಕೊಂಬಂದು ಅವರ ಜನ್ಮ ದಿನಾಂಕ ಸಮಯವನ್ನು ತಿಳಿಸಿದ್ದಾರೆ. ಅವರ ಜನ್ಮ ದಿನಾಂಕ 30/7/84 5:30 ಸಂಜೆ, ಮಾಘ ನಕ್ಷತ್ರ, ಸಿಂಹರಾಶಿ, ಸೋಮವಾರ ಜನನ. ಈ ಜಾತಕರಿಗೆ ಇವರ ತಂದೆ ಎಲ್ಲೋ ಒಂದು ಕಡೆ ಅರ್ಚಕರ ಹತ್ರ ಹೋಗಿ ಜನ್ಮ ನಕ್ಷತ್ರವನ್ನು ಬರೆಸ್ಲಿಕ್ಕೆ ಹೋದಾಗ ಆ ಅರ್ಚಕರು ಒಂದು ತಪ್ಪು ಮಾಡಿದರು. ಒಂದು ವಾರ ಹಿಂದಿನ ದಿನದ ನಕ್ಷತ್ರವನ್ನು ಇವರಿಗೆ ಬರೆದು ಕೊಟ್ಬಿಟ್ಟಿದ್ದಾರೆ. ಇವ್ರ ತಂದೆ ಅನಕ್ಷರಸ್ಥರು, ಗೊತ್ತಾಗಲ್ಲ, ಬರೆದು ಕೊಟ್ಟಿದ್ದಾರೆ. ಇವರು ಅದೇ ರೀತಿ ವೃಷಭ ರಾಶಿಯ ಹೆಸರನ್ನು ಇವ್ರಿಗೆ ಇಟ್ಕೊಂಡಿದ್ದಾರೆ. ಇವರ ಡೇಟ್ ಆಫ್ ಬರ್ತ್ ಪ್ರಕಾರ ಸಿಂಹ ರಾಶಿಯ ಹೆಸರು ಇವ್ರಿಗೆ ಬರಬೇಕಿತ್ತು, ಶತ್ರು ರಾಶಿಯ ಹೆಸರನ್ನು ಇಟ್ಕೊಂಡಿದ್ದಾರೆ. ಇನ್ನು ಇವರ ಲಗ್ನ ಕುಂಡಲಿಯನ್ನು ನೋಡೋದಾದರೆ ಧನುರ್ಲಗ್ನ, ಲಗ್ನದಲ್ಲೇ ಗುರು ಭಗವಾನರು ಸ್ಥಿತರಾಗಿದ್ದಾರೆ. ವೃಷಭ ರಾಶಿಯಲ್ಲಿ ರಾಹು, ಕಟಕ ರಾಶಿಯಲ್ಲಿ ರವಿ ಶುಕ್ರ, ಸಿಂಹ ರಾಶಿಯಲ್ಲಿ ಚಂದ್ರ ಬುಧ ಮತ್ತು ತುಲಾ ರಾಶಿಯಲ್ಲಿ ಕುಜ ಮತ್ತು ಶನಿ ಭಗವಾನರು ಸ್ಥಿತರಾಗಿದ್ದಾರೆ. ವೃಶ್ಚಿಕ ರಾಶಿಯಲ್ಲಿ ಕೇತು ಮತ್ತು ಮಾಂದಿ ಗ್ರಹ ಸ್ಥಿತವಾಗಿದೆ. ಇಲ್ಲಿ ಇವರು ಕರೆಯ ಹೆಸರು ಯಾವಾಗ ಶತ್ರು ರಾಶಿಯ ಹೆಸರನ್ನು ಇಟ್ಕೊಂಡ್ರೋ ಆಗಲಿಂದ ಇವರ ಜೀವನದಲ್ಲಿ ನೆಗೆಟಿವ್ ಪ್ರಾರಂಭ ಆಗಿದೆ. ಯಾವುದೇ ರೀತಿ ಪರಿಹಾರಗಳನ್ನು ಮಾಡಿಕೊಂಡಾಗಲೂ ಸಹ ಪರಿಹಾರಗಳು ಫಲಪ್ರದ ಆಗ್ತಾ ಇಲ್ಲ. ಇನ್ನು ಈ ಜಾತಕದ ಎಲ್ಲ ಗ್ರಹಗಳು ಗುರುವೊಂದನ್ನು ಬಿಟ್ಟು ರಾಹುಕೇತು ಮಧ್ಯೆ ಇರೋದ್ರಿಂದ ಬಲವಾದಂಥ ಸರ್ಪದೋಷಕ್ಕೆ ಒಳಪಡುತ್ತೆ. ವಿಶೇಷ ಈ ಜಾತಕದಲ್ಲಿ ಇನ್ನೊಂದು ಇದೆ. ಸಪ್ತಮಾಧಿಪತಿ ಬುಧ 9ನೇ ಮನೆಯಲ್ಲಿ ಇರೋದ್ರಿಂದ ಇವರ ಸಂಬಂಧಿಕರ ಅಲ್ಲೇ ಒಂದು ಹೆಣ್ಣು ಇದೆ. ತಂದೆಯ ಸಂಬಂಧದ ಕಡೆಯಲ್ಲೇ ಒಂದು ಹೆಣ್ಣಿದೆ. ಆದರೆ ಇವರು ತಂದೆ ಮೂರು ವಂಶಸ್ಥರು ಸಹ ಇವರ ಸಂಬಂಧದಲ್ಲೇ ಮದುವೆ ಆಗಿದೆ. ಇವರು ಆ ಮದುವೆ ಬೇಡ, ಅಂದರೆ ಸಂಬಂಧದಲ್ಲಿ ಮದುವೆ ಆಗೋದು ಬೇಡ ಅಂಥೇಳಿ ರಿಜೆಕ್ಟ್ ಮಾಡಿದ್ದಾರೆ. ಇಲ್ಲಿ ಇವರ ವಿವಾಹಕ್ಕೆ ಯಾಕೆ ಇಷ್ಟೊಂದು ತಡೆ ಬರುತ್ತೆ ಅಂತ ನೋಡಿದಾಗ, ಶುಕ್ರಗ್ರಹ, ಕಳತ್ರಕಾರಕ ಶುಕ್ರಗ್ರಹ 8ನೇ ಮನೆಯಲ್ಲಿರೋದು ಶುಭಪ್ರದ ಅಲ್ಲ. ಅಂದರೆ ಮದುವೆಗೆ ಅಡೆ ತಡೆ, ನೆಗ್ಲೆಕ್ಟು, ಆಲಸ್ಯ ಇವೆಲ್ಲ ಬರ್ತದೆ. ಇಲ್ಲಿ ಶನಿ ಭಗವಾನರು ಧನುರ್ಲಗ್ನಕ್ಕೆ 11ನೇ ಮನೆಯಲ್ಲಿ ತುಲಾರಾಶಿಯಲ್ಲಿ ಸ್ಥಿತರಾಗಿದ್ದು, 10ನೇ ದೃಷ್ಟಿಯಿಂದ ರವಿ ಮತ್ತು ಶುಕ್ರರನ್ನು ನೋಡೋದ್ರಿಂದ ಇವರ ತಂದೆಯ ಕಡೆಯ ಸಂಬಂಧದಲ್ಲಿ ಇವರಿಗೆ ಮದುವೆ ಆಗಲಿಕ್ಕೆ ಮನಸ್ಸು ಬರೋದಿಲ್ಲ. ಇನ್ನೂ ಒಂದು ವಿಶೇಷ ಅಂದರೆ, ಇದೇ ಶನಿ ಭಗವಾನರು ಮೂರನೇ ದೃಷ್ಟಿಯಿಂದ ಧನುರ್ಲಗ್ನವನ್ನು ನೋಡೋದ್ರಿಂದ ಇವರ ವ್ಯಾಪಾರ ವ್ಯವಹಾರಗಳೆಲ್ಲ ಮತ್ತು ಎಜುಕೇಷನು, ವಿದ್ಯೆಯೆಲ್ಲ ಏರುಪೇರು ಆಗ್ತಾಯಿದೆ. ಕಾರಣ, ಶನಿ ಭಗವಾನರು ಎರಡನೇ ಅಧಿಪತಿಯಾಗಿ ಮಾರಕಾಧಿಪತಿಯಾಗಿ ಇರ್ತಾರೆ. ಇನ್ನು ಈ ಜಾತಕರ ವಿಶೇಷವಾಗಿ ನೋಡೋದಾದರೆ, ಚಂದ್ರ ಸಿಂಹರಾಶಿಯಲ್ಲಿದ್ದು ಬುಧನು ಅಲ್ಲಿ ಇರೋದು, ಅಷ್ಟಮಾಧಿಪತಿಯಾದಂಥ ಚಂದ್ರ ಬುಧನೊಟ್ಟಿಗೆ ಇದ್ದಾಗ ಬಂಧುಗಳಿಂದ, ದೂರದ ಬಂಧುಗಳಿಂದ ಇವರಿಗೆ ಯಾವುದೇ ರೀತಿಯ ಉನ್ನತೀಕರಣ ಆಗಬಾರ್ದು ಅಂತಕ್ಕಂಥದ್ದಾಗಿ ಅಡೆತಡೆಗಳನ್ನು ಉಂಟು ಮಾಡಿದ್ದಾರೆ. 8ನೇ ಅಧಿಪತಿಯಾದಂಥ ಚಂದ್ರ ಬಾಧಕಾಧಿಪತಿಯಾದಂಥ ಧನುರ್ಲಗ್ನಕ್ಕೆ 7ನೇ ಅಧಿಪತಿಯಾದಂಥ ಬುಧ ಬಾಧಕಾಧಿಪತಿ ಆಗೋದ್ರಿಂದ ಇವರು ಯಾವಾಗ ಸಂಬಂಧದಲ್ಲಿ ನಾನು ಮದುವೆ ಆಗಲ್ಲ ಅಂತ ಡಿಸಿಷನ್ನಿಗೆ ಬಂದರೋ ಆಗ ಇವರ ಬಂಧುಗಳು ಇವರಿಗೆ ಯಾವುದೇ ರೀತಿಯ ಉನ್ನತ ಮಟ್ಟಕ್ಕೆ ಹೋಗ್ದಲೇ ಇರೋ ರೀತಿಯಲ್ಲಿ ಅಡೆತಡೆಗಳನ್ನು ಕ್ರಿಯೇಟ್ ಮಾಡಿದ್ದಾರೆ. ಇದು ಒಂದು ಕಡೆ ಆದರೆ, ಇವರ ಜಾತಕಕ್ಕೆ ಸಂಬಂಧಪಟ್ಟಾಗೆ ಮೊದಲಿಗೆ ಹೆಸರೇ ತಪ್ಪಾಗಿದೆ. ಇದುವರೆಗೂ ಈ ಜಾತಕರಿಗೆ ಸಂಬಂಧಪಟ್ಟಂಥ ಯಾವುದೇ ಪರಿಹಾರ ಪ್ರಕ್ರಿಯೆಗಳು ಆಗಿಲ್ಲ.
ಸರ್ಪದೋಷ ಇದೆ, ಆಗಿಲ್ಲ. ಈಗ ಕರೆಯುವ ಹೆಸರಿಗೆ ಗುರುಬಲ ಇಲ್ಲ, ಜನ್ಮರಾಶಿಗೆ ಗುರುಬಲ ಇದೆ. ಹಾಗೆ ಜನ್ಮರಾಶಿಗೆ ನಾಗದೋಷ ಇದೆ. ಅದಕ್ಕೆ ಸಂಬಂಧಪಟ್ಟ ಪರಿಹಾರಗಳನ್ನು ಮಾಡ್ಕೋಬೇಕಾಗುತ್ತೆ. ಸೂಕ್ತ ಸಲಹೆ ಮಾರ್ಗದರ್ಶನಗಳನ್ನು ಈ ಜಾತಕರಿಗೆ ತಿಳಿಸಿರ್ತೇನೆ ವೀಕ್ಷಕರೇ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಹೊಸ್ದಾಗಿ ನೋಡ್ತಾ ಇರ್ತಕ್ಕಂಥವ್ರು ಆಲ್ ಐಕನ್ ಒತ್ತಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಮಸ್ಕಾರ.